ಇಪ್ಪತ್ತೊಂದರ ಬೆಳಗಾವಿ ಸಮಾವೇಶವನ್ನು ಭಾರೀ ಯಶಸ್ವಿಗೊಳಿಸಲು ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ಕರೆ. ಗೋಡ್ಸೆ ಭಾರತ ನಿರ್ಮಾಣ ಬಿಜೆಪಿ ಹಾಗೂ ಆರ್ಎಸ್ಎಸ್ನ ಹಗಲು ಕನಸು: ಶಿವಾಜಿನಗರ ಶಾಸಕ ರಿಜ್ವಾನ್ ಅರ್ಷದ್. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ದೇಶದ ಆಡಳಿತ ನಡೆಯುವುದು ಸಂವಿಧಾನದ ಮೇಲೆ ವಿನಃ ಧರ್ಮಗ್ರಂಥಗಳ ಮೇಲಲ್ಲ. ಮಾನವೀಯತೆಗೆ ದಾರಿದೀಪವಾಗದ, ಮನುಷ್ಯರ ಮೇಲೆ, ಮಾನವೀಯತೆ ಮೇಲೆ ದಬ್ಬಾಳಿಕೆಗೆ ಪ್ರಚೋದನೆ ನೀಡುವ ಧರ್ಮಗ್ರಂಥಗಳು, ಸಮಾಜದಲ್ಲಿ ಜಾತಿ ಭೇದ ಭಾವ, ವರ್ಗ ಪದ್ಧತಿ ಮಾಡುವ ಧರ್ಮಗ್ರಂಥಗಳು ದೇಶವನ್ನು ಅಂಧಕಾರದ ಕಗ್ಗತ್ತಲಿನಲ್ಲಿ ಮತ್ತು ಮೂಢನಂಬಿಕೆಯ ಸಾಗರದಲ್ಲಿ ಮುಳುಗಿಸುತ್ತವೆ. ಕಾರಣ ಕಾಂಗ್ರೆಸ್ ಪಕ್ಷ ಸದಾ ಸಂವಿಧಾನವೇ ಆಧುನಿಕ ಭಾರತದ ಸರ್ವಶ್ರೇಷ್ಠ ಗ್ರಂಥ ಎಂದು ಪರಿಗಣಿಸಿದೆ. ಸಂವಿಧಾನ ಮತ್ತು ಶ್ರೀ ಬುದ್ಧ, ಶ್ರೀ ಬಸವ, ಶ್ರೀ ಗಾಂಧೀಜಿ, ಶ್ರೀ ಅಂಬೇಡ್ಕರ್ ತತ್ವಗಳೇ ಕಾಂಗ್ರೆಸ್ ಪಕ್ಷದ ಪಂಚೇಂದ್ರಿಯಗಳು ಎಂದು ಬೆಂಗಳೂರು ಸೆಂಟ್ರಲ್ ಶಿವಾಜಿನಗರದ ಶಾಸಕ ಮತ್ತು ಧಾರವಾಡ ಎಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ರಿಜ್ವಾನ್ ಅರ್ಷದ್ ಹೇಳಿದರು. ಪೇಡಾನಗರಿಯ ಅಶೋಕ್ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಜನೆವರಿ ಇಪ್ಪತ್ತೊಂದರ ಬೆಳಗಾವಿ ಸಮಾವೇಶದ ಪೂರ್ವ ತಯಾರಿ ಸಭೆಯನ್ನು ಉದ್ದೇಶಿಸಿ ಶಾಸಕ ರಿಜ್ವಾನ್ ಮಾತನಾಡಿದರು. ಆರ್ಥಿಕ ಜಾದೂಗಾರ, ಆಧುನಿಕ ಭಾರತದ ಚಾಣಕ್ಯರಾಗಿದ್ದ ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ ಅವರ ನಿಧನದಿಂದಾಗಿ ಬೆಳಗಾವಿಯಲ್ಲಿ ನಡೆಯಬೇಕಾಗಿದ್ದ ಗಾಂಧಿ ಭಾರತ ಅಧಿವೇಶನ ನಡೆಯಲಿಲ್ಲ. ಬದಲಾಗಿ ಈಗ ಜನೆವರಿ ಇಪ್ಪತ್ತೊಂದರಂದು ಜೈ ಬಾಪು, ಜೈಭೀಮ್, ಜೈ ಸಂವಿಧಾನ ಹೆಸರಲ್ಲಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸಂಘ ಪರಿವಾರದ ನಾಯಕ ಮೋಹನ್ ಭಾಗವತ್ ಹೇಳಿಕೆಗೆ ಕಿಡಿಕಾರಿದ ಶಾಸಕ ರಿಜ್ವಾನ್ ಅರ್ಷದ್, ಇತಿಹಾಸ ಕೆಣಕಬೇಡಿರಿ ಎಂದು ಬಿಜೆಪಿ ಹಾಗೂ ಆರ್ಎಸ್ಎಸ್ಗೆ ನೇರ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದರು. ನಿಮ್ಮವರು ದೇಶದಲ್ಲಿ ಮಾನವರ ಜೀವನದ ಜೊತೆ ಯಾವ ಯಾವ ಚೆಲ್ಲಾಟ ಆಡಿದ್ದೀರಿ, ಈಗಲೂ ಆಡುತ್ತಿದ್ದೀರೆಂದು ಗತಕಾಲ ಮತ್ತು ವರ್ತಮಾನಗಳ ಘಟನೆಗಳೇ ಸಾಕ್ಷಿಯಾಗಿವೆ. ಮನುಷ್ಯರು ಜೀವಂತವಿರುವಾಗಲೇ ನರಕ ತೋರಿಸಿರುವ ಪಕ್ಷ ನಿಮ್ಮದು ಎಂದು ಅರ್ಷದ್ ರಿಜ್ವಾನ್ ಬಿಜೆಪಿ, ಆರ್ಎಸ್ಎಸ್ ವಿರುದ್ಧ ಹರಿಹಾಯ್ದರು. ಗುಲಾಮಗಿರಿ ವಿರುದ್ಧ, ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿದವರು ಕಾಂಗ್ರೆಸ್ಸಿಗರು. ಸ್ವಾತಂತ್ರ್ಯದ ಕಿಚ್ಚು ಹಚ್ಚುತ್ತಾ ಭಾರತದ ಲಕ್ಷಾಂತರ ಮುಸಲ್ಮಾನರು, ಮೌಲ್ವಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ನೇಣಿಗೆ ಶರಣಾದರು, ಕೊಲ್ಲಲ್ಪಟ್ಟರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಿಜೆಪಿಯ ಪಾಲು ಶೂನ್ಯವಾಗಿದೆ. ದೇಶಕ್ಕಾಗಿ ಮಡಿದವರಲ್ಲಿ ಸಿಂಹಪಾಲು ಕಾಂಗ್ರೆಸ್ಗೆ ಸಲ್ಲುತ್ತದೆ. ಆದರೆ ಬಿಜೆಪಿ ಇಂದು ಅಧಿಕಾರದ ಹಪಹಪಿ ದುರಾಸೆ ಕಾರಣ ಗೋಡ್ಸೆ, ಸಾವರ್ಕರ್ ಹೆಸರನ್ನು ನಡುವೆ ತಂದು ಜನತೆಯ ದಿಕ್ಕನ್ನು ತಪ್ಪಿಸುತ್ತಿದ್ದಾರೆಂದು ರಿಜ್ವಾನ್ ಕೋಮುವಾದಿ ಬಿಜೆಪಿ ಹಾಗೂ ಆರ್ಎಸ್ಎಸ್ ವಿರುದ್ಧ ಹರಿಹಾಯ್ದರು, ಆಕ್ರೋಶ ವ್ಯಕ್ತಪಡಿಸಿದರು. ಈ ಪೂರ್ವಭಾವಿ ಸಮಾವೇಶದಲ್ಲಿ ಅತಿಥಿಗಳನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಧಾರವಾಡ ಹುಬ್ಬಳ್ಳಿ ಎಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು AICC ಸದಸ್ಯರಾದ ದೀಪಕ್ ಚಿಂಚೋರೆ ಮಾತನಾಡಿ, ಪ್ರಧಾನಿ ಮೋದಿ ಮುಗ್ಧ ಭಾರತೀಯರನ್ನು ವಂಚಿಸುತ್ತಲೇ ಬಂದಿದ್ದಾರೆ. ನಯಾ ಭಾರತ್ ಹೆಸರಲ್ಲಿ ಭಾರತವನ್ನು ಪರೋಕ್ಷವಾಗಿ ಬಂಡವಾಳಶಾಹಿಗಳಿಗೆ ಮಾರುತ್ತಿದ್ದಾರೆ. ಹಮೇ ಗೋಡ್ಸೆ ಕಾ ನಯಾ ಭಾರತ್ ನಹೀ ಚಾಹಿಯೇ ಪ್ರಧಾನಮಂತ್ರಿ ಜಿ, ಹಮ್ಕೋ ಹಮಾರಾ ಅಂಬೇಡ್ಕರ್ ಜಿ ಕಾ ಭಾರತ್ ಚಾಹಿಯೇ ಎಂದು ದೀಪಕ್ ಹೇಳಿದರು. ಗೋಡ್ಸೆ ಭಾರತ ಮಾಡಲು ಕಾಂಗ್ರೆಸ್ ಎಂದಿಗೂ ಬಿಡುವುದಿಲ್ಲ. ಒಂದು ವೇಳೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಸಂವಿಧಾನ ಬದಲಾಯಿಸಲು ಕುತಂತ್ರ ನಡೆಸಿದರೆ ಸ್ವಾತಂತ್ರ್ಯಕ್ಕಾಗಿ ಕಾಂಗ್ರೆಸ್ ಮತ್ತೊಂದು ರಕ್ತ ಕ್ರಾಂತಿ ಮಾಡಬೇಕಾಗುತ್ತದೆ ಎಂದು ಬಿಜೆಪಿಗೆ ಚಿಂಚೋರೆ ನೇರವಾಗಿ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ದೀಪಕ್ ಚಿಂಚೋರೆ ಕಾಂಗ್ರೆಸ್ ಮುಖಂಡರನ್ನು, ಕಾರ್ಯಕರ್ತರನ್ನು ಸತ್ಕರಿಸಿ ಸನ್ಮಾನಿಸಿ ಬರುವ ಇಪ್ಪತ್ತೊಂದರಂದು ಬೆಳಗಾವಿ ಸಮಾವೇಶವನ್ನು ಭಾರೀ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ಕಾಂಗ್ರೆಸ್ನ ಮುಖಂಡರಾದ ಮಾಜಿ ಶಾಸಕರಾದ ಎಂ ಎಸ್ ಅಕ್ಕಿ, ಕಾಂಗ್ರೆಸ್ನ ಯುವ ಮುಖಂಡ ಮತ್ತು ಸಂಸದೀಯ ಅಭ್ಯರ್ಥಿ ವಿನೋದ್ ಅಸೂಟಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ್, ಕಾಂಗ್ರೆಸ್ ಮುಖಂಡ ಹನುಮಂತಣ್ಣ ಕೊರವಾರ್ ಇವರೆಲ್ಲರೂ ಬರುವ ಇಪ್ಪತ್ತೊಂದರ ಬೆಳಗಾವಿ ಐತಿಹಾಸಿಕ ಸಮಾವೇಶವನ್ನು ಇಡೀ ದೇಶವೇ ಬೆರಗಾಗುವಂತೆ ಮಾಡುವ ಗುರುತರ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಇಲ್ಲಿ ಪ್ರತಿಯೊಬ್ಬರು ಕಾರ್ಯಕರ್ತರಾಗಿ ದುಡಿದಾಗ ಮಾತ್ರ ಸಮಾವೇಶ ಯಶಸ್ವಿಯಾಗುತ್ತದೆ ಎಂದರು. ಈ ಪೂರ್ವಭಾವಿ ಸಭೆಯಲ್ಲಿ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾದ ದಾನಪ್ಪ ಕಬ್ಬೇರ್, ಮುಖಂಡರಾದ ಕ ನಾಗರಾಜ್ ಗುರಿಕಾರ್, ಮೋಹನ್ ಅಸುಂಡಿ, ಪಾಲಿಕೆ ಸದಸ್ಯರಾದ ನಾಗರಾಜ್ ಗೌರಿ, ಕವಿತಾ ಕಬ್ಬೇರ್, ತುಳಸಪ್ಪ ಪೂಜಾರ್, ಶಂಕರಣ್ಣ ಉಪಸ್ಥಿತರಿದ್ದರು. ಇಮ್ರಾನ್ ಎಲಿಗಾರ್, ಮೆಹಬೂಬ್ ಪಠಾಣ್, ಗೌಸ್ ಖಾನ್ ನವಲೂರ್, ಆನಂದ್ ಜಾಧವ್, ಆನಂದ್ ಮೂಷಣ್ಣವರ್, ಮಂಜುನಾಥ್ ಭೋವಿ, ಶಕೀಲ್ ಕೂಳಗೇರಿ, ಯಾಮಾ ರಿಚರ್ಡ್ಸ್, ಮುತ್ತು ಬೆಳ್ಳಕ್ಕಿ, ಗೀತಾ ಥೌಶಿ, ಸ್ವಾತಿ ಮಾಳ್ಗಿ, ರಜಿಯಾ ಬೇಗಂ ಸಂಗೊಳ್ಳಿ, ಗೀತಾ ಗುತ್ತೆ ಸೇರಿದಂತೆ ನೂರಾರು ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ಕಾಂಗ್ರೆಸ್ನ ಯುವ ಮುಖಂಡ ಆನಂದ್ ಜಾಧವ್ ಕಾರ್ಯಕ್ರಮ ನಿರೂಪಿಸಿದರು. ಆನಂದ್ ಮೂಷಣ್ಣವರ್ ಸ್ವಾಗತಿಸಿ ಪರಿಚಯಿಸಿ ವಂದಿಸಿದರು.
ಕಾರ್ಯಕ್ರಮ ಆಗ್ಬೇಕು, ಎಲ್ಲ ಜನ ಅಂಥವ್ರಿಗೆ ಕರ್ಕೊಂಡು ಬರ್ಬೇಕು. ಇವತ್ತ ಮೋದಿ ನಯಾ ಭಾರತ್ ಅಂತಾರಲ್ಲ, ಪುರಾಣ ಭಾರತ್ ಹಿ ಅಚ್ಚಾ ಹೈ ರೇ ಬಾಬಾ, ಪುರಾಣ ಭಾರತ್ ಹಮಾರ ಲೌಟಾ ದೇ ರೇ ಬಾಬಾ ಅನ್ನುವಂತ ಕಾಲ್ ಬಂದಿದೆ. ಪುರಾಣ ಭಾರತ್ ಅಂದ್ರೆ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಭಾರತ ಪುರಾಣ ಭಾರತ. ಪುರಾಣ ಭಾರತಕ್ಕ ನಾವು ಇವತ್ತ ಆರಾಮಿದ್ವಿ. ಈ ಅದಕ್ಕ ಇವತ್ತು ಅವ್ರಿಗೆ ಬಹಳ ಮದ ಬಂದೈತಿ ಬಿಜೆಪಿ ಅವ್ರಿಗೆ. ಸಿಕ್ಕಂಗ್ ಮಾತಾಡ್ತಾರೆ, ಎಲ್ಲಿ ಬಿದ್ದಿದ್ ನಾಲ್ಗಿ ಸಿಕ್ಕಂಗ್ ಮಾತಾಡ್ತಾರೆ. ಒಂದಾಗಿತ್ತು ರಿಜ್ವಾನ್ ಸಾಹೇಬ್ರ, ನಮ್ಮ ಪಕ್ಷದಾಗ ಬಿಜೆಪಿ ನೋಡಿದ್ವಿ ನಾವು, ಕಾರ್ಪೊರೇಟರ್ ನಮ್ ಜೊತೆ ಇದ್ದವ್ರೆಲ್ಲ ಕೋಟ್ಯಾಧೀಶರ ಆಗ್ಬಿಟ್ರ. ನಮ್ ಜೊತೆ ಇದ್ದವ್ರು ನಮ್ ಕಾರ್ಪೊರೇಟರ್, ನಾವು ಎಲ್ಲಿದ್ದೇವೆ ಅಲ್ಲೇ ಇದ್ದೇವೆ. ನಮ್ಮ ಕಾರ್ಯಕರ್ತರಂತರೂ ಪಾಪ ಯಾವೂ ಇದಾಗಿಲ್ಲ. ಕಾರ್ಯಕರ್ತರಿಗೆ ನಾವು ಎಲ್ಲಿವರೆಗೆ ಉದ್ಧಾರ ಮಾಡುವುದಿಲ್ಲ ಅಲ್ಲಿವರೆಗೆ ನಾವು ಅಧಿಕಾರ ಬರುವುದನ್ನ ತೊಂದರೆ ಮಾಡ್ಕೊತೀವಿ. ಕಾರ್ಯಕರ್ತರನ್ನ ನಮ್ಮ ಬೆನ್ನೆಲುಬು.
ಆಮೇಲೆ ಇರ್ತಾನ ಧರ್ಮ್ ಸಿಂಗ್ ಇದ್ದಂಗೆ ಅವ. ಎಸ್ ಎಲ್ಲ ಧಾರವಾಡಕ್ಕೆ ಧರ್ಮ್ ಸಿಂಗ್ ಏನೋ ಸಬ್ಕೋ. ಆದ್ರೂ ಎಲ್ಲಾರು ಸಂಭಾಳಿಸ್ಕೊಂಡು ಹೋಗ್ತಾನ. ಅದೊಂದು ಕಾವ್ಯ ಐತೆ ಒಂದ್ ಕಡೆ. ನಾನೇ ಡೆಪ್ಟಿ ಮೇಯರ್ ಮಾಡಿದ್ದೆ ಅವ್ನು. ತಾಳಿದವನು ಬಾಳಿದ ಅನ್ನಕ.
ಕಾರ್ಯಕ್ರಮದ ಬಗ್ಗೆ ನಮ್ಮ ಆತ್ಮೀಯರಂಥ ಚಿಂಚೋರೆಯವರು ಹೇಳಿದ್ದಾರೆ. ನಮ್ಮ ಹಿಂದಿನ ಪ್ರಧಾನಿಗಳು ತೀರಿದ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಅನಿವಾರ್ಯವಾಗಿ ಮುಂದೆ ಹಾಕ್ತಕ್ಕಂಥ ಸಂದರ್ಭ ಒದಗಿ ಬಂತು. ತದನಂತರ ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂದಕ್ಕೆ ಬೆಳಗಾವಿಯಲ್ಲಿ ಮಾಡಬೇಕಂತೇಳಿ ನಮ್ಮ ಕರ್ನಾಟಕದ ಕೆ ಪಿ ಸಿ ಸಿಯ ಅಧ್ಯಕ್ಷರಂತ ನಮ್ಮ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಒಂದು ತೀರ್ಮಾನವನ್ನು ಮಾಡಿ ಇಪ್ಪತ್ತು ಅವ್ರನ್ನ ಅವರ ಮಾರ್ಗದರ್ಶನದಲ್ಲಿ ಯಾವ ರೀತಿಯಾಗಿ ನಾವು ಜನರನ್ನ ಕೊಂಡು ಒಯ್ಯಬೇಕು, ಅಲ್ಲಿಗೆ ತರಬೇಕು ಅನ್ನೋದ್ರ ಬಗ್ಗೆ. ಈಗಾಗಲೇ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಯಾರು ನಮ್ಮ ಪಕ್ಷದ ಮುಖಂಡರಿರ್ತಾರೆ ಅವ್ರನ್ನ ಅಟ್ಲೀಸ್ಟ್ ನಾವು ಪ್ರಧಾನ ಕಳಿಸಿರಬಹುದು, ನಾವು ಒಂದು ನೂರು ಜನ ಆದರೂ ತರಬೇಕು ಅಂತಕ್ಕಂಥದ್ದನ್ನು ಒಂದು ಆದೇಶವನ್ನ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಮಾಡಿದ್ದಾರೆ. ಅವರು ಏನೇನು ಒಂದು ಆದೇಶವನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ರಿಜ್ವಾನ್ ಅವರು ತಮಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಆ ನಿಟ್ಟಿನಲ್ಲಿ ಇಪ್ಪತ್ತರಿಂದ ನಡೀತಕ್ಕಂಥ ಈ ಕಾರ್ಯಕ್ರಮ ಇದನ್ನು ಯಶಸ್ವಿಗೊಳಿಸಬೇಕಾಗಿದೆ. ಜೈ ಭೀಮಾ, ಜೈ ಮತ್ತು ಜೈ ಗಾಂಧಿ ಮತ್ತು ಜೈ ಸಂವಿಧಾನ, ಹೀಗೆ ಒಂದು ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸೋಕೆ ತಾವೆಲ್ಲ ನಮ್ಮ ಎ I C ಸಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮೆಲ್ಲ ಕರ್ನಾಟಕದ ಎಲ್ಲ ಅಧ್ಯಕ್ಷರುಗಳು ಮತ್ತು ಮುಖ್ಯಮಂತ್ರಿಗಳು ಎಲ್ಲರೂ ಇವತ್ತು ತಯಾರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಹೆಚ್ಚಿನ ಜನವನ್ನ ಈ ಧಾರವಾಡದಿಂದ ಕರೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಕೂಡ ಸಂವಿಧಾನ ಹೇಳಿಲ್ಲ. ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹಾಕಿಕೊಟ್ಟಂತ ಹಾದಿಯಲ್ಲಿ ನಾವು ನೀವು ಎಲ್ಲರೂ ಕೂಡ ನಡೆಯೋಣ. ನಾವೆಲ್ಲರೂ ಎಲ್ಲ ಧರ್ಮದವರು ನಮ್ಮ ನಮ್ಮವರು, ಎಲ್ಲ ಜಾತಿಯವರು ನಮ್ಮವರು ಅಂತ ತಿಳ್ಕೊಂಡು ನಾವು ನೀವು ಕೂಡ ಎಲ್ಲರೂ ಬಾಳಿ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂದ್ರೋಣ ಈ ಸಂದರ್ಭದಲ್ಲಿ ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ.
ಆರು ವರ್ಷ ಅವ್ರು ಕೂಡ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಂಥದ್ದು. ನಮ್ಮ ನಾಯಕರಾದಂಥ ಮತ್ತು ಶಿವಾಜಿನಗರ ಕ್ಷೇತ್ರದ ಶಾಸಕರು, ನಮ್ಮ ಈ ಗಾಂಧಿ ಭಾರತ ಪ್ರೋಗ್ರಾಮಿನ ಪಶ್ಚಿಮ ಕ್ಷೇತ್ರದ ಉಸ್ತುವಾರಿಗಳಾದಂಥ ರಿಜ್ವಾನ್ ಅರ್ಷದ್ ಸಾಹೇಬ್ರೆ, ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಲ್ತಾಫ್ ಕಲ್ಲೂರ್ ಅವರೇ, ದೀಪಕಣ್ಣ ಚಿಂಚೋರೆ ಅವರೇ ಮತ್ತು ಪಿ ಸಿ ಸಿ ಎಲ್ಲ ಪದಾಧಿಕಾರಿಗಳೇ, ಬ್ಲಾಕ್ ಅಧ್ಯಕ್ಷರೇ, ಮಹಾನಗರ ಪಾಲಿಕೆಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಸರ್ಕಾರದಿಂದ ನಿಯೋಜನೆಗೊಂಡಂಥ ಎಲ್ಲ ನಾಮನಿರ್ದೇಶಿತ ಸದಸ್ಯರುಗಳೇ, ಯುವ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಮತ್ತು ಎಲ್ಲ ಹಿರಿಯರೇ, ಈಗಾಗಲೇ ಅನೇಕ ಹಿರಿಯರು ಏನು ಗಾಂಧಿ ಭಾರತ ಕಾರ್ಯಕ್ರಮದ ಬಗ್ಗೆ ತಮ್ಗೆ ವಿಸ್ತಾರವಾಗಿ ಹೇಳಿದ್ದಾರೆ. ಈಗಾಗಲೇ ತಮ್ಗೆ ಗೊತ್ತಿರಲಿ, ಮೊನ್ನೆ ತಾನೇ ಏನು ಎಲ್ಲ ಶಾಸಕರು, ಮಂತ್ರಿಗಳನ್ನು ಮತ್ತು ಪಿ ಸಿ ಸಿ ಪದಾಧಿಕಾರಿಗಳನ್ನು ಮತ್ತು ಬ್ಲಾಕ್ ಅಧ್ಯಕ್ಷರುಗಳನ್ನು ಕರೆದು ಏನು ಬೆಂಗಳೂರಲ್ಲಿ ಮೀಟಿಂಗ್ ಮಾಡಿದರು. ಆ ಮೀಟಿಂಗಲ್ಲಿ ಒಂದು ಮೆಸೇಜ್ ಕೊಡುವಂಥದ್ದು ನಮ್ಮ ಸುರ್ಜೇವಾಲ ಸಾಹೇಬರು ಮಾಡಿದರು.
ನಾವೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಏನು ಇಪ್ಪತ್ತೊಂದನೇ ತಾರೀಕಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದು ಕೇವಲ ಒಂದೇ ಜಾತಿಗೆ ಸೀಮ ಸೀಮಿತವಾದಂಥದ್ದು, ಒಂದೇ ಧರ್ಮಕ್ಕೆ ಸೀಮಿತವಾದಂಥದ್ದು ಅಲ್ಲ. ಯಾಕಂದ್ರೆ ಅಲ್ಲಿ ಹೆಸರು ಕೊಟ್ಟಂತದ್ದು ನೋಡಿದ್ರೆ ಏನ ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಅಂತ ಏನ್ ಕೊಟ್ಟಿದ್ದೀವಿ. ಸಂವಿಧಾನ ಉಳಿಸೋದು ಇದು ಎಲ್ಲಾ ಸಮಾಜಕ್ಕೂ ಸೀಮಿತ ಆಗುತ್ತೆ. ಎಲ್ಲ ಎಲ್ಲಾ ಕಮ್ಯುನಿಟಿ ಅವರು, ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಎಲ್ಲಾ ಸಮಾಜಕ್ಕೂ ಏನ್ ಅನ್ಯಾಯ ಆಗ್ತಾ ಇದೆ, ಅದು ಅನ್ಯಾಯನ ಎತ್ತಿಡುವಂತ ಕೆಲಸ ರಾಹುಲ್ ಗಾಂಧಿರವರು ಲೋಕಸಭೆಯಲ್ಲಿ ಏನ್ ಮಾಡ್ತಾ ಇದಾರ, ಅವ್ರಿಗೆ ನಾವು ಬಲ ಕೊಡ್ಲಿಕ್ಕೆ ಈ ಹೋರಾಟವನ್ನು, ಈ ವೇದಿಕೆಯನ್ನು ಸಿದ್ಧಪಡಿಸ ಪಡಿಸಿದ್ದರು. ದಯವಿಟ್ಟು ತಾವೆಲ್ಲ ಮೇನ್ ಏನ್ ಮೇನ್ ಮುಖಂಡಗಳಿದ್ದೀರಿ, ಸದಸ್ಯರುಗಳಿದ್ದೀರಿ, ತಾವು ಈ ಮೆಸೇಜ್ ಅನ್ನು ಕೊಡುವಂತದ್ದು ಮಾಡ್ಬೇಕು. ಯಾಕಂದ್ರೆ ಇದರಿಂದ ಒಂದು ಅವ್ರು ಹೇಳ್ತಾ ಇದ್ರು, ಸುರ್ಜೇವಾಲ ಸಾಹೇಬ್ರೆ ಹೇಳ್ತಾ ಇದ್ರು, ನನಗೆ ಹೋಗ್ತಾ ಇರೋ ಹೊತ್ನಾಗ ಟ್ರೈನ್ ಅಲ್ಲಿ ಕೂಡ ಒಬ್ರು ನೀವು ಇದನ್ನ ಎಸ್ ಸಿ ಎಸ್ ಟಿ ಸಮಾಜದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅಹಿಂದ ಸಮ ಸಮಾಜದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಅಂತ ಹಿಂಗ್ ಕೇಳಿದ್ರು. ಆದ್ರೆ ಇದು ಉದ್ದೇಶ ನಾವು ಎಸ್ ಸಿ ಎಸ್ ಟಿ ಇರ್ಲಿ, ಅಹಿಂದ ಇರ್ಲಿ, ನಾವು ಬೇರೆ ಸಮಾಜದ ಎಲ್ಲ ಎಲ್ಲಾ ಸಮಾಜಕ್ಕೆ ಅನುಕೂಲ ಆಗ್ಲಿ ಅಂತ, ಎಲ್ಲಾ ಸಮಾಜ ಏನು ತುಳಿತಕ್ಕೆ ಒಳಗಾಗ್ಯಾವು, ಬೇರೆ ಬೇರೆ ಸಮಾಜದ್ದು ರಿಸರ್ವೇಶನ್ಗಳೇನು ಹೊಂಟಾವು, ಅದನ್ನೆಲ್ಲ ನಾವು ಎತ್ತಿ ಹಿಡಿಯುವ ಸಲುವಾಗಿ ಈ ಹೋರಾಟದ ವೇದಿಕೆ ಸಿದ್ಧ ಮಾಡೀವಿ ಅನ್ನುವಂಥದ್ದು ಮೆಸೇಜ್ ಅವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ಏನಿಲ್ಲ ಮುಖಂಡರುಗಳು ಈಗಾಗಲೇ ವೆಹಿಕಲ್ಗಳ ಬಗ್ಗೆ ಹೇಳಿದ್ರು. ನಮ್ಮ ಅನೇಕರಲ್ಲಿ ಪಶ್ಚಿಮ ಕ್ಷೇತ್ರದಾಗ ನಾವು ಹಿನ್ನಡೆ ಆಗಿರ್ಬೋದು ಎಂ ಎಲ್ ಎಲೆಕ್ಷನ್ ಆಗ, ಲೋಕಸಭಾ ಎಲೆಕ್ಷನ್ ಆಗ, ಆದ್ರೆ ಯಾರ ಮುಖಂಡರುಗಳು ಮತ್ತು ಕಾರ್ಯಕರ್ತರು, ಮಹಾನಗರ ಪಾಲಿಕೆ ಸದಸ್ಯರುಗಳು ಯಾರ್ದು ಶಕ್ತಿ ಅಂತೂ ಏನೂ ಕಡಿಮೆ ಇಲ್ಲ. ಎಲ್ಲೇ ಕಾರ್ಯಕ್ರಮ ಮಾಡಿದ್ರು, ಎಂತ ಕಾರ್ಯಕ್ರಮ ಮಾಡಿದ್ರು, ನಾವು ಲೋಕಸಭಾ ಕಾರ್ಯಕ್ರಮ ನಮ್ಮ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡಿದ್ರೆ ವಿನೋದ್ ಹೊಸೂಟಿ ಅವ್ರದ್ದು ನಮ್ಗೆ ನಿಂದ್ರಾಕ್ ಜಾಗ ಇದ್ದಿದ್ದಲ್ಲ ಗ್ರೌಂಡ್ ಅಲ್ಲಿ, ಇಡೀ ರೋಡ್ಗಳು ನಮ್ಮ ಬಿ ಆರ್ ಟಿ ಎಸ್ ರಸ್ತೆ ಬ್ಲಾಕ್ ಆಗಿ ಹೋಗಿತ್ತು. ಅಷ್ಟು ಜನ ಸೇರಿಸಿ ಸೇರಿಸುವಂತ ಶಕ್ತಿ ನಮ್ಮ ಪಶ್ಚಿಮ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಕಡೆ ಐತಿ. ಈಗಾಗಲೇ ತಮ್ಗೆಲ್ಲ ಗೊತ್ತಿದ್ದಂಗ ಅನೇಕ ಜನರನ್ನ ಏನ್ ನಾಮ ನಿರ್ದೇಶನ ಮಾಡ್ಯಾರ ಸರ್ಕಾರದಿಂದ, ಇನ್ನು ಮುಂದೆ ಬೇರೆ ಅವಕಾಶ ಐತಿ. ತಮ್ಗೆಲ್ಲ ಗೊತ್ತಿರ್ಲಿ, ಅವ್ರಿಗೆ ಏನ್ ಸರ್ಕಾರದಲ್ಲಿ ಫಿಫ್ಟಿ ಫಿಫ್ಟಿ ಫಾರ್ಮುಲಾ ಮಾಡಿ ಈಗ ಮುಂಚೆ ಒಂದ್ ಸ್ವಲ್ಪ ಜನಕ್ಕೆ, ಆಮೇಲೆ ಮತ್ತೊಂದ್ ಸ್ವಲ್ಪ ಜನಕ್ಕೆ ಕೊಡುವಂತ ಫಾರ್ಮುಲಾ ಮಾಡ್ಯಾರ. ತಮ್ಗೆಲ್ಲ ಮೊದ್ಲು ಅದು ಗೊತ್ತಿರ್ಲಿ, ಯಾರು ಬೇಸರ ಆಗೋಂಗಿಲ್ಲ. ಯಾಕಂದ್ರೆ ಎಲ್ಲಾರ್ಗು ಕೊಡಕ್ಕಾಗಿಲ್ಲ. ಈಗ ನೂರ್ ಇನ್ನೂರ್ ಜನ ಮುಖಂಡಗಳದಾರ ಅಂತಂದ್ರೆ ಎಲ್ಲಾರ್ಗು ಕೊಡಕ್ಕಾಗಿಲ್ಲ. ಮತ್ತು ಅವಕಾಶ ಐತೆ ಐತೆ. ಅದಕ್ಕೆ ದಯವಿಟ್ಟು ಈ ಕಾರ್ಯಕ್ರಮ ಯಶಸ್ಸು ಮಾಡುವಂತ ಮಾಡುವಂತ ಕೆಲಸ ನಾವು ನೀವು ಸೇರಿ ಮಾಡೋಣ. ಡಿ ಕೆ ಶಿವಕುಮಾರ್ ಅವ್ರದ್ದು, ಆಮೇಲೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರದ್ದು, ನಮ್ದೆಲ್ಲ ನಾವ್.
ತಗೊಳ್ಳಿ. ಈಗ ರಿಜ್ವಾನ್ ಅವರು ಮಾತಾಡ್ಬೋದು ಅಥವಾ ಅವ್ರ ಮುಂಚೆ ಯಾರು ಮಾತಾಡ್ತಾರೆ? ಯಾರು ಇಲ್ಲ. Block president block president Nagaraj Gauri ಅವರು ಮಾತಾಡ್ತಾರೆ. ಅದಾದ್ಮೇಲೆ ರಿಜ್ವಾನ್ ಅವರು ಕೂಡ ಮಾತಾಡ್ತಾರೆ. ನಾನು ಇಲ್ಲಿ ಉಸ್ತುವಾರಿಯಾಗಿ ತಿರ್ಗಾ ತಿಂಗಳಿಗೆ ಒಂದ್ಸರಿ ಬಂದೇ ಬರ್ತೀನಿ. ನಾನು ಮಲಗಲ್ಲ, ನಿಮಗೂ ಮಲಗಕ್ಕೆ ಕೊಡೋದಿಲ್ಲ. ಅದನ್ನ ಜ್ಞಾಪಕ ಇರಲಿ ಸ್ವಲ್ಪ ದಯವಿಟ್ಟು. ನಮ್ಗೇನಾದ್ರೂ ಕಂಪ್ಲೇಂಟ್ಸ್ ಬಂದ್ರೆ ಸ್ಟ್ರೇಟ್ ಅವೇ ಈ ಕಂಪ್ಲೇಂಟು ಎ I C ಸಿಗೆ ಹೋಗ್ತದೆ. ಅಲ್ಲಿಂದ ಏನು ಆದೇಶ ಬರ್ತದೆ ನಾವು ಅದು ಮಾಡ್ತೀವಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ ಯಾರು. ಈ ಕಾಂಗ್ರೆಸ್ ಪಕ್ಷದ ಕೆಲಸ ನಮ್ಮ ನಿಮ್ಮ ಮನೆ ಕೆಲಸ ಅಲ್ಲ. ನಾವು ಬೆಂಗಳೂರಿಂದ ನಾನ್ನೂರು ಐನೂರು ಕಿಲೋಮೀಟರ್ ಬಿಟ್ಟು ಬರ್ತಾ ಇದ್ದೀವಿ ಕೆಲಸ ಮಾಡೋದಕ್ಕೆ. ನಿಮ್ಮ ಜೊತೆ ಸೇರಿಕೊಂಡು ನೀವು ಸ್ವಲ್ಪ ಸೀರಿಯಸ್ ಆಗಿ ಗಮನ ಕೊಟ್ಟು ಈ ಕಾರ್ಯಕ್ರಮವನ್ನ ಒಳ್ಳೆ ರೀತಿ ನಡಿ ನಡೆಯೋ ಹಾಗೆ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಜಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರ ನಿಧನ ಆಯಿತು. ಅದರಿಂದ ಇಪ್ಪತ್ತೇಳನೇ ತಾರೀಕು ಏನು ಒಂದು ಬಹಿರಂಗ ಸಭೆ ಆಗೋ ಆಗುವಂಥದ್ದಿತ್ತು, ಅದನ್ನು ಪೋಸ್ಟ್ಪೋನ್ ಮಾಡಿದ್ರು, ಕ್ಯಾನ್ಸಲ್ ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ರು. ಈ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿಗೆ ಅದನ್ನು ತಿರ್ಗಾ ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಧಾರವಾಡ ಜಿಲ್ಲೆದು ಅಥವಾ ಕೆ ಪಿ ಸಿ ಸಿ ಅವ್ರದ್ದಲ್ಲ, ಎ I C ಸಿಯಿಂದ ಆಗ್ತಾ ಇರ್ತಕ್ಕಂಥದ್ದು ಕಾರ್ಯಕ್ರಮ. ಇದು ಇದರ ಮಹತ್ವ ಏನು ಅಂತಂದ್ರೆ, ನೂರು ವರ್ಷ ಹಿಂದೆ ಮಹಾತ್ಮ ಗಾಂಧಿಯವರು ಇದೇ ಬೆಳಗಾಂ ಜಿಲ್ಲೆಯಲ್ಲಿ ಬಂದು ಒಂದು A I C C session ಆಯಿತು, ಸಿ ಡಬ್ಲ್ಯೂ ಸಿ ಮೀಟಿಂಗ್ ಕೂಡ ಆಯಿತು. ಅವಾಗ ಎ- ಎರಡೇ ಎರಡು ಜನರಲ್ ಸೆಕ್ರೆಟರಿ ಜವಾಹರ್ಲಾಲ್ ನೆಹರು ಮತ್ತೆ ಇನ್ನೊಬ್ಬರು ಗ- ದೇಶಪಾಂಡೆ ಅವರು, ಇವರೇ ಜನರಲ್ ಸೆಕ್ರೆಟರೀಸ್. ಮತ್ತೆ ಮಹಾತ್ಮ ಗಾಂಧಿ ಅವರು ಮೊದಲನೇ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷರಾಗಿ ಆಯ್ಕೆ ಆಗ್ಬಿಟ್ಟು ಅದನ್ನ ಆ, ನಡೆಸ್ಕೊಂಡಿದ್ದರು. ಅದರಿಂದ ನೂರು ವರ್ಷ ಆಗಿರೋದ್ರಿಂದ ಈ ಕಾರ್ಯಕ್ರಮ ನಡೆಸಬೇಕು ಅಂತೇಳಿ ತುಂಬಾ ಅದ್ಧೂರಿಯಾಗಿ ನಮ್ಮ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಆ, ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೀತಿಯಿಂದ ವ್ಯವಸ್ಥೆಗಳು ಮಾಡಿಕೊಂಡಿದ್ರು. ಅದು ಆಗಿದ್ರೆ ನನ್ಗನ್ಸುತ್ತೆ ಇದು ಇದು ಒಂದು ಹಿಸ್ಟ್ರಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗೋದು. ಅದೇ ತಿರ್ಗಾ ರಿಪೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತೊಂದನೇ ತಾರೀಕು ಎಲ್ಲ ಜಿಲ್ಲೆಗೆ, ಎಲ್ಲ ಕ್ಷೇತ್ರಕ್ಕೆ ಎಮ್ ಎಲ್ ಎಸ್ನ ಇನ್ಚಾರ್ಜ್ ಹಾಕಿ ಕಳಿಸಿದ್ದಾರೆ. ಅದೇ ರೀತಿ ನಮ್ಮ ರಿಜ್ವಾನ್ ಅವರು ಇಲ್ಲಿ ಬಂದಿರೋದು, ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ, ಏನ್ ಮಾಡಬೇಕು ಅಂತ ಹೇಳ್ತಾರೆ. ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಆ, ದೀಪಕ್ ಚಿಂಚೋರಿ ಅವರು ಇರ್ತಾರೆ, ಅಧ್ಯಕ್ಷರು ಇರ್ತಾರೆ, ಮತ್ತೆ ಅಸೂಟಿ ಅವರು ಇರ್ತಾರೆ, ಎಲ್ಲರೂ ನಮ್ಮ ಕಾರ್ಪೊರೇಟರ್ಸು ಎಲ್ಲರೂ. ನಮ್ಮ ಕಾರ್ಪೊರೇಟರ್ಸ್ಗೆ ಒಂದು ಸ್ಪೆಷಲ್ ಆಗಿ ಹೇಳ್ತಾ ಇದ್ದೀನಿ. ನಾನು ಈ ಹುಬ್ಳಿ ಧಾರವಾಡ ಜಿಲ್ಲೆಗೆ ಐದನೇ ಸರಿ ಬರ್ತಿರೋದು. ಮೂರು ಸರಿ ಮೀಟಿಂಗ್ ತಗೊಂಡಿದ್ದೀನಿ. ಆ ಮೂರು ಮೀಟಿಂಗಲ್ಲಿ ನನಗನ್ಸುತ್ತೆ ಬರೀ ಹನ್ನೊಂದು ಜನ ಕಾರ್ಪೊರೇಟರ್ಸ್ ಮಾತ್ರ ಅಟೆಂಡ್ ಆದರು, ಇನ್ಕ್ಲೂಡಿಂಗ್ you also. Imran ಅವ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಕಾರ್ಪೊರೇಟರ್ಸ್ ಆಗಿ ಈ ಮಾತನ್ನ ಸೀರಿಯಸ್ ತಗೋಬೇಕು ಯಾರ್ಯಾರು ಇದ್ದೀರಿ ಇಲ್ಲಿ. ಈಗ ಹೆಂಗಾಗಿದೆ ಅಂತಂದ್ರೆ ಅಟೆಂಡೆನ್ಸ್ ತಗೊಳ್ತಾ ಇದ್ದಾರೆ. ನೀವು ಎಲ್ಲಿ ಏನ್ ಕೆಲಸ ಮಾಡ್ತಿದ್ದೀರಿ, ನೀವು ಎಲ್ಲಿ ಎಷ್ಟು ಜನ ಕರ್ಕೊಂಡು ಬರೋಕ್ಕೆ ನಿಮ್ಗೆ ಶಕ್ತಿ ಇದೆ, ಅದನ್ನ ಗೊತ್ತಾಗೋಗ್ತದೆ. ದಯವಿಟ್ಟು ಸೀರಿಯಸ್ ಆಗಿ ತಗೊಳ್ಳಿ. ಬ್ಲಾಕ್ ಅಧ್ಯಕ್ಷರು, P C C members, D C C members ಎಲ್ಲರೂ. ಹದಿನೆಂಟನೇ ತಾರೀಕು ಸುರ್ಜೇವಾಲಾ ಅವರು ಬರ್ತಿದ್ದಾರೆ, ನಮ್ಮ A I C C general secretary ಉಸ್ತುವಾರಿ. ಇದೇ ಹುಬ್ಳಿ ಆ, ನಗರದಲ್ಲಿ ಕ್ಯೂಬಿಕ್ಸ್ ಹೋಟೆಲ್ ಅಲ್ಲಿ ತುಂಬಾ ದೊಡ್ಡ ಸಭೆ, ನಾಲ್ಕು ಜಿಲ್ಲೆಯಿಂದ ಜನ ಕರೆಸಿ ಮಾತಾಡ್ತಾ ಇದ್ದಾರೆ. ಕೊಳ್ಳುವರವರೇ, ಮತ್ತೆ ಈ ಕ್ಷೇತ್ರದ ನಿಮ್ಮ ಪ್ರಿಯ ಆ, ನಾಯಕರಾದಂಥ ದೀಪಕ್ ಚಿಂಚೋರಿ ಅವರೇ, ನಮಗೊಂದು ಮೂವತ್ತು ವರ್ಷದಿಂದ ಪರಿಚಯ ಅವರು. ಆದರೆ ಮೂವತ್ತು ವರ್ಷದಿಂದ ಪರಿಚಯ ಇರ್ತಕ್ಕಂಥದ್ದು ಯಾವತ್ತೂ ಹೇಳ್ಕೊಳ್ಳೋದೇ ಇಲ್ಲ.
ತುಂಬಾ ಪ್ರೀತಿ ವಿಶ್ವಾಸ.
ಅಂಬೇಡ್ಕರ್ ಬಗ್ಗೆ ಬಿಜೆಪಿ ಅವರು ದೂರದೃಷ್ಟಿಯನ್ನು ಅವ್ರ ಮನಸ್ಸಿನಲ್ಲಿ ಇದ್ದಿರ್ತೇನೋ, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಬಿಟ್ಟು ನಮ್ಮ ಭಗವಾನ್ ಹೆಸರು ತಗೊಂಡ್ರೆ ಸ್ವರ್ಗ ಕಾಣ್ತೀರಿ ಅಂತ ಹೇಳಿದಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಮುಖಂಡರು ದೂರದೃಷ್ಟಿ, ಬಿಜೆಪಿ ಅವರು ಈ ದೇಶ ಗೋಡ್ಸೆ ಭಾರತ್ ಮಾಡಕ್ ಹೊಂಟಿದ್ದಾರೆ, ನಾವು ಮಾಡಕ್ ಕೊಡಲ್ಲ, ನಾವು ಗಾಂಧಿ ಭಾರತ್ ಮಾಡ್ತೀವಿ ಅಂತ ಹೇಳಿ ಜೈ ಬಾಪು ಅಂತ ಹೆಸರು ಕೊಟ್ಟಿವಿ. ಮತ್ತೆ ಅಂಬೇಡ್ಕರ್ ಜೈ ಭೀಮ್ ಅಂದ್ರೆ ಅವ್ರು ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಹೆಸರು ತೆಗೆಯಬೇಕು, ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ದೃಷ್ಟಿ ಏನೈತಿ, ಆ ಮೂರು ಹೆಸರು ಇಟ್ಕೊಂಡು ದೇಶ ಮುಂದುವರಿಬೇಕು, ಎಲ್ಲಾ ಜಾತ್ಯತೀತ ಏನು ಕಾಂಗ್ರೆಸ್ ತತ್ವ ಸಿದ್ಧಾಂತಕ್ಕೆ ಮುಂದುವರಿಸಬೇಕಂತೇಳಿ. ಬರೇ ಗಾಂಧೀಜಿಯವರು ಒಂದ್ ವರ್ಷ ಹಿಂದ್ ಬಂದಿದ್ರು, ಒಂದ್ ವರ್ಷ ಆಯ್ತು ಶತಮಾನೋತ್ಸವ ಅಂತಿಲ್ಲ. ಇದಕ್ಕೆ ಬಹಳಷ್ಟು ಕಾರಣಗಳಿದಾವ. ಬರೇ ಬಹಳಷ್ಟು ಜನ ಕೇಳಿದ್ರೆ ಗಾಂಧೀಜಿ ಬಂದು ಒಂದ್ ವರ್ಷ ಆಯ್ತು ಅಂತ ಕಾರ್ಯಕ್ರಮ ನೂರು ವರ್ಷ, ಸಾರಿ, ಅದಕ್ಕೆ ಈ ನೂರು ವರ್ಷ ಕಾರ್ಯಕ್ರಮ ಶತಮಾನೋತ್ಸವ ಆಚರಿಸಬೇಕು. ಅದರ ಜೊತೆಗೆ ಒಂದ್ ನೂರು ಕಾಂಗ್ರೆಸ್ ಭವನ ಒಂದು ಕಟ್ಟಲಿಕ್ಕೆ ಏನು ನಮ್ಮ ಡಿ ಕೆ ಶಿವಕುಮಾರ್ ಅವರ ಕನಸೈತಿ, ನಾವು ಪ್ರಾರಂಭ ಮಾಡಿದೀವಿ. ನಮ್ಮಲ್ಲೇ ಯಾವ ಬ್ಲಾಕ್ ನಲ್ಲಿ ಆಫೀಸ್ ಆಗ್ಬೇಕು. ನಮ್ಮ ಬಹಳಷ್ಟು ಜನ ಈ ಹುಬ್ಳಿ ಧಾರವಾಡ, ಬೆಂಗಳೂರು ಬಿಟ್ರೆ ಎರಡನೇ ದೊಡ್ಡ ರಾಜಧಾನಿ ಇದು. ಹುಬ್ಳಿ ಧಾರವಾಡ ಯಾರು ಬರ್ತಾರ ನಮ್ಮ ನಾಚಿಕೆ ಬಂದ ನಮ್ಮ ಆಫೀಸ್ ಇಲ್ಲ ಇಲ್ಲಿ. ಅದಕ್ಕೊಂದು ಆಫೀಸ್ ಇತ್ತು, ಆಫೀಸ್ ಈಗ ಧಾರವಾಡ ಪರಿಸ್ಥಿತಿ ಏನೈತಿ, ನಮ್ಮ ಮುಖಂಡರಾಗ ಬಹಳಷ್ಟು ಸತ್ಯ ಹೇಳಿದೀನಿ, ನಿಮ್ಮ ಮಾತು ಕೇಳೋರು ಅದಾರಿ, ಆ ಆಫೀಸ್ ನಮ್ಮ ವಾಪಸ್ ಕೊಡಿಸ್ರಿ ಅಂತೇಳಿ. ಅದಕ್ಕೆ ನಾಗರಾಜ್ ಗೌರಿ ಇದ್ದಾಗ ನಾ ಮಾತಾಡಿನಿ ಅಧ್ಯಕ್ಷರಿಗೆ. ಹುಬ್ಳಿನಲ್ಲಿ ಒಂದು ಕಾಂಗ್ರೆಸ್ ಆಫೀಸ್ ಇತ್ತು ಲಿಮಂಟನ್ ರೋಡ್ ನಲ್ಲಿ, ಅದೇನು ಇಂಡಿಕೇಟ್ ಸಿಂಡಿಕೇಟ್ ಆದ್ಮ್ಯಾಗ ಅದ ಜನತಾದಳ ಬೊಮ್ಮಾಯಿ ಅವರು ಕಂದಾಯ ಮಂತ್ರಿ ಆದಾಗ ಒಂದು ಶರ್ಟ್ ಬರ್ದ ಈ ಸ್ಥಳ ಚೌಕಾಶಿ ಮಾಡಿ ಆಫೀಸನ್ನು ಜನತಾ ಪಾರ್ಟಿಗೆ ಸೇರಿಸಲಾಗಿದೆ ಅಂತ ಒಂದು ಶಬ್ದ ಬರ್ದೆ ನಮ್ಮ ಹೆಸರಲ್ಲಿ ಆಗಿ ಸೆಗಿಡ ಆಫೀಸ್ ಅವ್ರ ಕಬ್ಜಾ ಇದೆ. ಅದಕ್ಕೆ ಆ ಆಫೀಸ್ ಸಲುವಾಗಿ ಇನ್ನೊಮ್ಮೆ ನಾವು ಕೇಸ್ ಮಾಡಿದೀವಿ. ಬೇರೆ ಜಾಗ ಐಡೆಂಟಿಫೈ ಮಾಡಿ ಸರ್ಕಾರ ಕಳಿಸ್ಕೊಡ್ತೀವಿ. ಕ್ಯಾಬಿನೆಟ್ ನಲ್ಲಿ ಇವತ್ತು ಕ್ಯಾಬಿನೆಟ್ ನಲ್ಲಿ ಇದ್ರ ಪಾಸ್ ಆದ್ರೆ ನಮ್ಮ ಒಂದು ಹುಬ್ಳಿ ಧಾರವಾಡ ಮಹಾನಗರಕ್ಕೆ ಒಂದು ದೊಡ್ಡ ಆಫೀಸ್ ಅನ್ನು ನಾವು ಅಡಗಲ್ ಸಮಾರಂಭ ಮಾಡ್ತೀವಿ ಅಂತೇಳಿ ನಮ್ಮೆಲ್ಲ ವಿಶ್ವಾಸ ಕೊಟ್ಟು ಈ ಒಂದು ಏನು ನಮ್ಮ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅನ್ನೋ ಕಾರ್ಯಕ್ರಮವನ್ನು ಇಪ್ಪತ್ತೊಂದನೇ ಬೆಳಗಾವಿ ಇದೆ, ಸಕ್ಸಸ್ಫುಲ್ ಮಾಡಬೇಕು. ತಾವೆಲ್ಲ ಹೆಚ್ಚಿನ ಸಂಖ್ಯೆಯೊಳಗೆ ಜನ ತಗೊಂಡ್ಬರ್ಬೇಕು. ಮತ್ತು ಇದರ ಸಲಾಗ ಸುರ್ಜೇವಾಲ ಅವರು ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಹದಿನೆಂಟನೇ ತಾರೀಕು ಹುಬ್ಳಿನಲ್ಲಿ ಕಿಬೀಸ್ ಹೋಟೆಲ್ ನಲ್ಲಿ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ. ಇದರ ಸಲುವಾಗಿ ತಾವೆಲ್ಲರೂ ಹದಿನೆಂಟನೇ ತಾರೀಕು ಸುಧಾ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಭಾಗವಹಿಸ್ಬೇಕಂತೇಳಿ ಕೇಳ್ಕೊಂಡು ಇವತ್ತಿಲ್ಲಿ ಕರೆಸಿ ನನ್ಗೆ ಮಾತಾಡೋ ಅವಕಾಶ ಕೊಟ್ಟಂತ ಎಲ್ಲ ಇಲ್ಲಿ ಆಯೋಜಿಸಿದ ಎಲ್ಲರಿಗೆ ನಮ್ಮ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸ್ವಲ್ಪ ದಿವಸದಿಂದ ಈ ಒಂದು ಕಾರ್ಯಕ್ರಮ ಆಗೋದಿತ್ತ. ಅದ್ರ ಒಂದು ಕೆಟ್ಟ ಕೆಟ್ಟ ಟೈಮು ಮತ್ತು ಒಂದು ದುರದೃಷ್ಟ ಅಂದ್ರೆ ಯಾರು ಕೂಡ ಅಂತ ಟೈಮ್ ಯೋಚನೆ ಮಾಡಿರ್ಲಿಲ್ಲ ಅಂತ ಘಟನೆ ನಡೆದ್ರಿಂದ ಆ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿ ಈ ಒಂದು ನಮ್ಮ ಪಕ್ಷದಿಂದ ಇಪ್ಪತ್ತೊಂದನೇ ತಾರೀಕಿನ ನಿರ್ಧಾರ ಕೂಡ ಈಗಾಗಲೇ ತಗೊಂಡಿದ್ದಾರೆ.
ನಾವೆಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನ ನಮ್ಮ ಧಾರವಾಡ ಜಿಲ್ಲೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಜನ ಜನಸಂಖ್ಯೆಯನ್ನು ಒಯ್ದು ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೇಳ್ಕೊಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಇವತ್ತಿನ ದಿವಸ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಹಬ್ಬದ ರೀತಿಯಿಂದ ನಾವೆಲ್ಲರೂ ತಿಳ್ಕೊಂಡಿದ್ವಿ. ಯಾಕಂದ್ರೆ ಸುಮಾರು ನೂರು ವರ್ಷ ಆಯ್ತು. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಅಲ್ಲೊಂದು ಸಭೆಯನ್ನಾಗಿತ್ತು. ಆ ಸಭೆಯನ್ನು ಸುಮಾರು ನೂರು ವರ್ಷ ಆಗಿದ್ದಕ್ಕೆ ನಮ್ಮ ಎ I C C ಇಂದ್ರ ಮತ್ತು ನಮ್ಮ ಕೆ ಪಿ ಸಿ ಸಿ ಇಂದ್ರ ಆ ಒಂದು ಕಾರ್ಯಕ್ರಮವನ್ನ ಹೊಳ್ಳಿ ನಾವೆಲ್ಲರೂ ಸೇರಿ ಮಾಡ್ತಿದ್ವಿ ಅಂತ ಈ ಸಂದರ್ಭ ಹೇಳ್ತೀನಿ ಬಂಧುಗಳೇ.
ಒಂದು ಲೋಕಸಭಾ ಕ್ಷೇತ್ರದ ಎಲೆಕ್ಷನ್ದಾಗ ನನಗೊಂದು ಇದನ್ನು ಕೊಟ್ಟಿದ್ರು, ನೀ ಇಷ್ಟು ಮಂದಿ ತರಬೇಕಂತೇಳಿ. ನಾನು ಅದನ್ನ ವಿಡಿಯೋ ಮಾಡಿದ್ದೆ, ಇನ್ನಾದ್ರೂ ಐತಿ ವಿಡಿಯೋ ನನ್ನ ಕಡೆ ಅದ. ಆ ವಿಡಿಯೋ ಇಸ್ಮಾಲ್ ಅನ್ನೋರ್ಗೆ ಹೋಗಿ ತೋರಿಸಿ, ನಿನ್ನೆ ಯಾರು ಕೇಳ್ಯಾರ ಅಂತ ಹೇಳಿದ್ರು ಅವ್ರು ನನಗೆ. ಅದಕ್ಕೆ ಹಂಗೆ ಎಲ್ಲಾರು ಏನ್ ಹನುಮಂತನ ಹೇಳ್ಯಾನ ಆ ಟೈಪ್ ಎಲ್ಲಾರು ಒಂದು ಗಾಡಿಗೆ ಕನಿಷ್ಠ ಹದಿನೈದು ಮಂದಿಯಾರ ಬರ್ಬೇಕು. ಹದಿನೈದು ಮಂದಿ ತುಂಬಿದ್ರ ಗಾಡಿ ತುಂಬಿದಂಗ. ಯಾಕಂತಂದ್ರೆ ನಮ್ದು ಇಲ್ಲಿ ನೇರ ಆಕತಿ ಬೆಳಗಾವ್ಕ. ನೇರ ಆದ್ರೆ ನಾವು ನೀವು ಎಲ್ಲಾರು ಕೂಡಿ ಇವತ್ ನಾವು ಕಾರ್ಪೊರೇಟರ್ ಒಂದು ಹತ್ತತ್ತು ಗಾಡಿ ಎಲ್ಲ ನಮಗ್ ಇದನ್ನ ಮಾಡಿದ್ರೆ, ನಾನು ಹೇಳ್ತೀನಿ ದೀಪಕ್ ಸರ್ಗೆ, ಹೋದ್ ಸಲ ನನಗೆ ಇಪ್ಪತ್ತು ಗಾಡಿ ಕೊಟ್ಟಿದ್ರೆ ಈ ಸಲ ನನಗೆ ಇಪ್ಪತ್ತೈದು ಗಾಡಿ ಕೊಟ್ರು ನೀವು ಬೇಕಾದ್ರೆ ನೋಡ್ರಿ, ಒಂದ್ ಗಾಡಿ ಒಳಗೆ ಹದಿನೈದು ಹದಿನೈದು ಮಂದಿ ತುಂಬಿದಾಗಲೇ ಹೌದಂತನ್ರಿ ನೀವು. ಆ ಟೈಪ್ ನಾನು ಮಂದಿ ತರ್ತೀನಿ. ಮತ್ತ ಮತ್ ಕಾರ್ಯಕ್ರಮವನ್ನ ಎಲ್ಲರೂ ಕೂಡಿ ಯಶಸ್ವಿ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ಕರೆದ ಒಂದೆರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ತಮ್ಮ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.